ಪ್ರತಿಯೊಬ್ಬ ಆಟಗಾರರು ಕ್ರೀಡಾ ಮನೋಭಾವವನ್ನ ಇಟ್ಟು ಕ್ರಿಕೆಟ್ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಬೇಕು ಎಂದು ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿ ರಂಗಪ್ಪ ಹೇಳಿದ್ದಾರೆ. ಶನಿವಾರ ಸಮೀಪದ ಭೀಮಗೊಂಡನಹಳ್ಳಿ ಗ್ರಾಮದಲ್ಲಿ ಐದನೇ ಬಾರಿಗೆ ಜಿಲ್ಲಾ ಮಟ್ಟದ tennis ball cricket tournament cricket ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ ಗೌಡಗೆರೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಿಒ ಓಬಳೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಡಿಆರ್ ತಿಪ್ಪೇಸ್ವಾಮಿ, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೌಡಗೆರೆ ಜಿಟಿ ತಿಪ್ಪೇಸ್ವಾಮಿ, ಸಮವಸ್ತ್ರ ದಾನಿಗಳಾದ ಅಜಯ್ ಭೀಮಗೊಂಡನಹಳ್ಳಿ ಸೇರಿದಂತೆ ಭೀಮಗೊಂಡನಹಳ್ಳಿ ಕ್ರೀಡಾಪಟುಗಳು ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಒಳ್ಳೆ ಕೆಲಸ ಟೈಮ್ನಾಗ ಈ ಏಪ್ರಿಲ್ ಮೇ ಅಂದ್ರೆ ರೈತರಿಗೆ ಒಳ್ಳೆ ಬಿತ್ತನೆ ಕೆಲಸ. ಈ ಟೈಮ್ನಾಗ ಟೂರ್ನಿ ಇಟ್ಟಿದಾರಂದ್ರೆ ಎಲ್ಲ ರೈತರು ಪ್ರತಿಯೊಬ್ರು ಈ ಟೂರ್ನಿ ನೋಡಕ್ಕೆ ಸಾಕಷ್ಟು ಜನ ಕರೆಂಟ್ ಯಾವಾಗ ಹೋಗ್ತತಪ್ಪ ಅಂತ ನೋಡ್ಕೊಂಡಿದ್ದು ಬಂದು ಈ ಟೂರ್ನಿ ನೋಡ್ತಿರ್ತಾರೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಆಟಗಾರರಾಗ್ಲಿ ಅಂಪೈರ್ಗಳಾಗ್ಲಿ ಯಾವುದೇ ಕಾರಣ ಒಂದು ನಿಮಿಷ ಟೈಮ್ ಎಷ್ಟಾದ್ರೂ ಕೂಡ ಈ ಹೊರಗಿರ್ತಕ್ಕಂಥ ಪ್ರೇಕ್ಷಕಗೆ ಈಡೇರಾಮ ಸೂಚನಾ ಕೋಚಿಟ್ ಏನ್ ತಲೆನೋವು ఏమో ఈడు ಯಾವ వాడు మంచిగా ఆడుతుండే ఈడేమో చేసిపోయా ఈడు ಯಾವ ಅರ್ಧ ಗಂಟೆ ಲೇಟ್ ಅಯ್ಯ ಅನ್ನೋ ಮನಸ್ಥಿತಿ ಬರಬಾರ್ದು. ಯಾಕಂದ್ರೆ ನಾವು ಆಡ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಈ ಮಾತನ್ನ ಸ್ವಚ್ಛವಾಗಿ ಸುಂದರವಾಗಿ ಈ ಕ್ರೀಡೆ, ಶಿಕ್ಷಣ, ಸಂಸ್ಕೃತಿ ಅನ್ನೋದು ಪಕ್ಷಾತೀತವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿವು. ಇವು ಪಕ್ಷಾತೀತವಾಗಿ ಇರಬಾರ್ದು. ಯಾಕಂದ್ರೆ ಇವಾಗ ಮೊಬೈಲ್ಗಳು, ಟಿವಿಗಳು ಎಲ್ಲ ಬಂದಿದ್ದಾವೆ, ಟೈಮ್ ಪಾಸ್ ಮಾಡ್ತೀವಿ. ಹಿಂದಿನ ಕಾಲದಾಗ ಏನಿದ್ದಿದ್ದಿಲ್ಲ, ಕ್ರೀಡೆ ಆಡ್ಬೇಕು, ಟೈಮ್ ಪಾಸ್ ಮಾಡ್ಬೇಕು, ಕಬಡ್ಡಿನೋ ಖೋಖೋ ಯಾವ್ದೋ ಒಂದು ಕ್ರೀಡೆ ಆಡ್ಬೇಕು ಅಂತಂದ್ರೆ ಇವಾಗ ಕ್ರಿಕೆಟ್ ಇದೆ, ಅದು ಒಂದು ಕ್ರೀಡೆನೆ. ಈ ಮೊಬೈಲ್ ಅನ್ನ ಒಂದು ನಾಲ್ಕು ದಿನ ಈ ಮೊಬೈಲ್ ನಾವು ಆನ್ಲೈನ್ ಆಗಿ ನೋಡಿದ್ದಂಗೆ ಟೈಮ್ ಪಾಸ್ ಮಾಡೋ ನಾಲ್ಕು ದಿನ ಅಂದ್ರೆ ಕ್ರೀಡೆ, ಕ್ರಿಕೆಟ್ ನೋಡ್ಕೊಂತ ಎಂಜಾಯ್ ಮಾಡ್ತಿರ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ದಲ್ಲ ಭೀಮಗುಂಡಳ್ಳಿ ಎಲ್ಲಾ ಆಟಗಾರರು ಮತ್ತು ಗ್ರಾಮಸ್ಥರು ಮತ್ತು ಅಂಪೈರ್ಗಳು ಯಾವುದೇ ಕಾರಣ ಅಹಿತಕರ ಘಟನೆ ನಡೆದಂಗೆ, ರಂಗಪ್ಪನವ್ರು ಹೇಳ್ದಂಗೆ ಯಾವುದೇ ಕಾರಣ ತಪ್ಪು ನಿರ್ಣಯ, ತಪ್ಪು ಸಣ್ಣ ಪುಟ್ಟವಾಗ್ತಾವೆ ಸಾಮಾನ್ಯ.
ಬಹಳ ಉತ್ತಮದ ಉತ್ತಮವಾದ ಆಟಗಳು ಯಾವುದೇ ಕಬಡ್ಡಿ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಯಾವುದೇ ಸ್ಪೋರ್ಟ್ಸು ಎಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಯಾವುದೇ ಜಾತ್ ಜಾತೀತವಾಗಿ, ಪಕ್ಷಾತೀತವಾಗಿ ಮತ್ತು ಸ್ನೇಹ ಎಂಬುದು ಒಂದು ಬಿಟ್ಟು ಎಲ್ಲರೂ ಒಂದೇ ಸ್ನೇಹಿತರಾಗಿ, ಒಂದೇ ತಂದೆ ಮಕ್ಕಳಾಗಿ, ಒಂದೇ ಅಣ್ಣ ತಮ್ಮಗಳಾಗಿ ಉತ್ತಮವಾಗಿ ಆಟವನ್ನಾಡಿ ಯಾರೇ ಊರಿನವ್ರು ಗೆದ್ದರು ಅವರಿಗೆ ಸಹಕಾರ ಕೊಟ್ಟು ಒಂದು ನಮ್ಮ ಭೀಮಗುಂಡಹಳ್ಳಿ ಗ್ರಾಮದಲ್ಲಿ ಉನ್ನತವಾದಂಥ ಕ್ರಿಕೆಟು ಆಡಿಸ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಹೋಗ್ಬೇಕೆಂಬ ಆಶಾಭಾವನೆಗಳನ್ನು ಆಡಕ್ಕೆ ಬಂದಿರತಕ್ಕಂಥ ಆಟಗಾರ ಮನಸ್ಸಲ್ಲಿ ಹುಟ್ಟಬೇಕಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ.
ಈ ವೇದಿಕೆ ಮೇಲೆ ಆಶೀರ್ವದಿಸ್ತಕ್ಕಂಥ ಎಲ್ಲರಿಗೂ ಗಣ್ಯರಿಗೆ ವಂದಿಸ್ತಾ, ಶ್ರೀ ದುರ್ಗಾಂಬಿಕಾ ಕ್ರಿಕೆಟ್ ಅವರ ವತಿಯಿಂದ ಐದನೇ ಬಾರಿಗೆ ಕ್ರಿಕೆಟ್ ಟೂರ್ನಮೆಂಟು ಜಿಲ್ಲಾ ಮಟ್ಟದಲ್ಲಿ ಆಡಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣವರು ಎಲ್ಲರೂ ಎಲ್ಲದೂ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನು ಮತ್ತೆ ನಾವು ಏನು ಹೇಳಕ್ ಹೋಗೋದು ಬೇಡ. ಎಲ್ಲರೂ ಚೆನ್ನಾಗಿ ಆಡ್ರಿ, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಆಡಿಸ್ರಿ ಅಂತ ಹೇಳ್ತಾ, ಮುಂದಿನ ವರ್ಷನಾದ್ರೂ ಪ್ರತಿ ವರ್ಷ ಇದೇ ಥರ ಆಡಿಸ್ರಿ ಹಾಗೆ ಹೇಳ್ತಾ, ಅಂಪೈರ್ ತೀರ್ಮಾನಗಳ ಅಂತಿಮ ತೀರ್ಪು ತೀರ್ಪು ಅಂತ ಹೇಳಿದ್ದಾರೆ ನಮ್ಮ ರಂಗಣ್ಣರು. ಅವರು ಪ್ರಕಾರ ಎಲ್ಲರೂ ಸಹಕಾರ ಕೊಟ್ಟು ಆಡಿಸ್ರಿ. ಅವರೆಲ್ರಿಗೂ ಈ ಕ್ರಿಕೆಟ್ ದುರ್ಗಾಂಬಿಕಾ ಕ್ರಿಕೆಟ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ನನ್ನ ಇಲ್ಲಿಗೆ ಕರೆಸಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ಸಾರಿನೂ ಒಂದು ಕ್ರೀಡಾನ ಕ್ರೀಡಾಪಟುವನ್ನ ಏರ್ಪಡಿಸಿ ಅದನ್ನ ಈಗಾಗಿರ್ತಕ್ಕಂಥ ಅಂತ ಹೇಳ್ತಾ, ಹಾಗೇನೆ ಈ ಈ ಮತ್ತೆ ಈ ಪ್ರೆಸೆಂಟ್ ಈ ಈ ಟೂರ್ನಿಯಲ್ಲಿ ಸಹ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಲೇಬಾರದು. ಈ ನೀವು ಭೀಮಗೊಂಡನಹಳ್ಳಿಯವರು ತೀರ್ಪುಗಾರರು ಯಾರೇ ಆಗಿರ್ಲಿ, ನಿಜವಾಗ್ಲೂ ನಮ್ಮೂರು ಅವ್ರೂರು ಅಂತಂದು ಏನು ಯಾವುದು ಇದು ಮಾಡಬೇಡ್ರಿ, ಕ್ರೀಡೆಗೆ ಬೆಲೆ ಕೊಡ್ರಿ. ಇಲ್ಲಿ ನಮ್ಮೂರ್ನಲ್ಲಿ ಸೋತ್ರು ಅವರು ಇದು ಮಾಡಿದ್ರು ಅಂತೇಳಿ ನಿಜವಾಗ್ಲೂ ಆ ರೀತಿ ಮಾಡ್ಕೊಂಡು ಹೋದ್ರೆ ಅದಕ್ಕೊಂದು ಅರ್ಥ ಇರಲ್ಲ, ಕ್ರೀಡೆಗೊಂದು ಬೆಲೆ ಇರಲ್ಲ. ಹಾಗಾಗಿ ನೀವು ಸಹ ಯಾವುದೇ ತಪ್ಪು ತೀರ್ಪುಗಳನ್ನ ಕೊಡದೆ ಒಂದು ಉತ್ತಮವಾಗಿ ನಡೆಸ್ಕೊಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಹಾಗೇನೆ ಮುಂದೆ ಯಾವುದೇ ರೀತಿಯಲ್ಲಿ ನಮ್ಮ ಸಹಕಾರ ಈ ಕ್ರೀಡೆಗೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಒಂದು ಈ ಟೂರ್ನಿಗೆ ಅಲ್ಪ ಕಾಣಿಕೆಯಾಗಿ ಏನು ಊಟದ ಏನು ಒಂದು ಅಕ್ಕಿ ಕೊಡಿಸ್ತಾ ಇದ್ದಾರೆ, ನೀನು ಬೇರೆ.